ಅಕಾಲದ ಮರಣದ ಭಯವನ್ನು ಹೊಂದಿದ್ದರೆ, ದೀರ್ಘಕಾಲದಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದರೆ, ಹಲವು ರೂಪಗಳನ್ನು ಹೊಂದಿರುವ ಶಿವನಲ್ಲಿ ಒಂದು ರೂಪ ಮೃತ್ಯುಂಜಯ ರೂಪ. ಈ ರೂಪವು ಅತ್ಯಂತ ಶಕ್ತಿಶಾಲಿಯೂ ವಿಶಿಷ್ಟತೆಯೂ ಹೊಂದಿದ ರೂಪವಾಗಿದೆ. ಮಹಾ ಮೃತ್ಯುಂಜಯ ಎಂದರೆ ಮೃತ್ಯವನ್ನೇ ಗೆದ್ದವನು ಎಂದರ್ಥ. ಅದರಲ್ಲಿಯೂ ಯಮಧರ್ಮ ದೇವರು ಎದುರುವುದು ಮಹಾ ಪರಮಾತ್ಮನಿಗೆ ಮಾತ್ರ. ಮಹಾಮೃತ್ಯುಂಜಯ ಮಂತ್ರವನ್ನು ಜಪಿಸುವುದರಿಂದ ದೈಹಿಕವಾಗಿ ಅನಾರೋಗ್ಯದಿಂದ ಬಳಲುತ್ತಿರುವವರು, ಮಾನಸಿಕ ಒತ್ತಡದಿಂದ ಬಳಲುತ್ತಿರುವವರು, ಅಕಾಲ ಮೃತ್ಯುವಿನ ಭಯವನ್ನು ಹೊಂದಿರುವವರು ಈ ಮೃತ್ಯುಂಜಯ ಮಂತ್ರವನ್ನು ಜಪಿಸುವುದರಿಂದ ಅಕಾಲಿಕ ಮೃತ್ಯುವಿಂದ ಪಾರಾಗುತ್ತಾರೆ. ಮಾನಸಿಕ ಒತ್ತಡ ಭಯದಿಂದ ನಮ್ಮ ಮನಸ್ಸು ಮುಕ್ತವಾಗುತ್ತದೆ. ಸಾಲಬಾಧೆ, ವೃತ್ತಿ ಜೀವನ ಎಲ್ಲದರಲ್ಲಿಯೂ ಸಹ ಸುಧಾರಣೆ ಕಾಣುತ್ತದೆ. ಈ ಮಂತ್ರವನ್ನು 21 ಬಾರಿ ಅಥವಾ 54 ಬಾರಿ, 108 ಬಾರಿಯೂ ಬೆಳಗ್ಗೆ ಮತ್ತು ಸಂಜೆಯ ಸಮಯದಲ್ಲಿ ಜಪಿಸುವುದರಿಂದ ಆ ಶಿವನ ಕೃಪೆಗೆ ಪಾತ್ರರಾಗುತ್ತೀರಿ. ಓಂ ನಮಃ ಶಿವಾಯ. ಇನ್ನು ಈ ಮೃತ್ಯುಂಜಯ ಯಾಗದಲ್ಲಿ ಪೂಜೆ ಮಾಡುವವರಿಗೆ ಅಲ್ಲದೆ ಪೂಜೆಯಲ್ಲಿ ಪಾಲ್ಗೊಳ್ಳುವ ಎಲ್ಲ ಭಕ್ತಾದಿಗಳಿಗೂ ಆ ಶಿವನ ಕೃಪೆ ಲಭಿಸುತ್ತದೆ. ಓಂ ನಮಃ ಶಿವಾಯ.
ಸೂಚಿಸುವ ಹಾಗೆ ಮೃತ್ಯು ಜಯ ಅಂದರೆ ಮೃತ್ಯು ಗಂಡಾಂತರಗಳನ್ನು ಜಯವನ್ನು, ಮೃತ್ಯುಗಂಡಾಂತರಗಳಿಗೆ ಒಂದು ಏನು ಮೃತ್ಯುಗಂಡಾಂತರ ದೋಷಗಳಿರುತ್ತೆ, ಆ ಮೃತ್ಯುಗಂಡಾಂತರ ದೋಷಗಳ ನಿವಾರಣೆಗೋಸ್ಕರವಾಗಿ ಮೃತ್ಯುಂಜಯ ಹೋಮವನ್ನು ಮಾಡೋದ್ರ ಮುಖೇನವಾಗಿ ನಮ್ಮ ಆಯಸ್ಸನ್ನು ಹೆಚ್ಚಿಸಿಕೊಂಡು ಸುಸ್ಥಿರವಾಗಿರ್ತಕ್ಕಂತಹ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದಕ್ಕೋಸ್ಕರ ಮೃತ್ಯುಂಜಯ ಅಧಿನಾಯಕನಾಗಿರ್ತಕ್ಕಂತಹ ಪರಮೇಶ್ವರನಲ್ಲಿ ಈ ದಿನ ವರಪ್ರಸಾದ ಪಡೆಯುವುದಕ್ಕೋಸ್ಕರವಾಗಿ ಈ ಒಂದು ಸೇವಾಕರ್ತರ ಸ್ವಗೃಹದಲ್ಲಿ ಮಹಾಮೃತ್ಯುಂಜಯ ಹೋಮದ ಪ್ರಯುಕ್ತವಾಗಿ ಮಹಾಗಣಪತಿಯ ಪೂಜೆ, ಆದಿತ್ಯಾದಿ ನವಗ್ರಹ ದೇವತೆಗಳ ಪೂಜೆ, ಮೃತ್ಯುಂಜಯ ಹಾಗೂ ಪಾರ್ವತಿ ಪರಮೇಶ್ವರ ಸಹಿತವಾಗಿ ಕುಲದೇವತಾ, ಗೃಹದೇವತಾ, ಗ್ರಾಮದೇವತಾ, ಇಷ್ಟದೇವತಾ ಸಹಿತವಾಗಿ ಭಗವತ್ ಕೈಂಕರ್ಯವನ್ನು ನಡೆಸಿ.